ನೂತನ ಸಂಸತ್ ಭವನಕ್ಕೆ ದುಷ್ಕರ್ಮಿಗಳು ನುಗ್ಗಿ ಗಲಾಟೆ ಮಾಡಿರುವ ಹಿಂದೆ ಕಾಂಗ್ರೆಸ್ ಕುತಂತ್ರ ಇರಬಹುದು ಎಂದು ಶ್ರೀರಾಮ ಸೇನೆಯ ಮುಖ್ಯಸ್ಥ ಪ್ರಮೋದ್ ಮುತಾಲಿಕ್ ಹೇಳಿದ್ದಾರೆ. ಧಾರವಾಡದಲ್ಲಿ ಮಾತನಾಡಿರುವ ಅವರು, ಈ ಘಟನೆ ಆಘಾತಕಾರಿಯಾಗಿದೆ. ಪ್ರತಿಭಟನೆಗೆ ಪ್ರಜಾಪ್ರಭುತ್ವದಲ್ಲಿ ಹಕ್ಕಿದೆ. ಆದರೆ ಇದು ಕಾನೂನು ಬಾಹಿರವಾಗಿ ನಡೆದಿದೆ. ಭಯೋತ್ಪಾದಕರ ಕೃತ್ಯದ ರೀತಿಯಲ್ಲಿ ನಡೆದಿದೆ. ಇದರ ಹಿಂದೆ ಕಾಂಗ್ರೆಸ್ ಕುತಂತ್ರ ಇರಬಹುದು. ಬುದ್ಧಿಜೀವಿಗಳ ಮೂಲಕ ಕಾಂಗ್ರೆಸ್ ಹೀಗೆ ಮಾಡಿಸಿರಬಹುದು ಎಂದಿದ್ದಾರೆ.
ಘಟನೆ ಅತ್ಯಂತ ದುರದೃಷ್ಟಕರವಾದ್ದು, ಆಘಾತಕರವಾದ್ದು. ಪ್ರತಿಭಟನೆ ಪ್ರಜಾಪ್ರಭುತ್ವದಲ್ಲಿ ಪ್ರತಿಯೊಬ್ಬರಿಗೂ ಹಕ್ಕು ಕೊಟ್ಟಿದ್ದಾರೆ. ಆದರೆ ಈ ರೀತಿ ಅಲ್ಲ, ಕಾನೂನು ಬಾಹಿರವಾಗಿ ಭಯೋತ್ಪಾದನೆಯ ರೀತಿ ಮಾಡುವಂತಹ ಪ್ರಕ್ರಿಯೆ ನಿನ್ನೆ ನಡೆದಂತ ಘಟನೆ ಇದು ಯಾವ ನಾಗರಿಕ, ಯಾವ ಕಾನೂನು ಕೂಡ ಒಪ್ಪಲಾರದಂತ ಘಟನೆ ಇದು. ಸೊ ಯಾರು ಇದನ್ನ ಹಿಂದೆ ಒಂದು ದೊಡ್ಡ ಶಕ್ತಿ ಇದೆ, ಈ ಬರೇ ಒಂದು ಐದಾರು ಜನ ಹುಡುಗರು ಅಥವಾ ಒಬ್ಬ ಹುಡುಗಿ ಮಾಡಿದಂಥದ್ದು ಅಲ್ಲ ಇದು. ಸೊ ಇದರ ಹಿಂದೆ ಬಹಳ ದೊಡ್ಡ ಶಕ್ತಿ ಒಂದು ಇದೆ. ನನಗನ್ಸುತ್ತೆ ಕಾಂಗ್ರೆಸ್ನವರೇ ಕುತಂತ್ರ ಇದ್ರು ಇರಬಹುದು, ಬುದ್ಧಿಜೀವಿಗಳ ಮೂಲಕ ಇದನ್ನ ಮಾಡಿಸಿದ್ದಾರೆ ಅಂತನ್ನುವಂಥದ್ದು ಇರ್ಬೋದು. ಸೊ ಇದು ಬಹಳ ಗಂಭೀರವಾಗಿ ತಗೊಂಡು, ಅಂದ್ರೆ ನಾಳೆ ಇದೇ ಮಾದರಿಯಲ್ಲಿ ಭಯೋತ್ಪಾದಕರು ಕೂಡ ಒಳಗಡೆ ಪ್ರವೇಶ ಮಾಡಬಹುದು ಅಂತ ಅನ್ನೋ ದಾರಿ ತೋರಿಸಲಾಗಿದೆ. ಸೊ ಇದು ಸರಿಯಲ್ಲ ಅಂತನ್ನುವಂಥದ್ದು ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ಖಂಡಿಸ್ತಾ ಇದ್ದೀನಿ, ವಿರೋಧಿಸ್ತಾ ಇದ್ದೀನಿ.
ಇದೇ ವೇಳೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಕಾಂಗ್ರೆಸ್ ಮಾಡ್ತಿರೋ ಆರೋಪಕ್ಕೂ ಅವರೇ ತಿರುಗೇಟು ನೀಡಿದ್ರು. 9 Live News, Dharwad.